ರೆಫೆಕ್ಸ್ ಬಿಟ್ಟು ಅದಕ್ಕೆ ನಾನೀಗ ಬಂದುಬಿಟ್ಟು ಲೀಥಿಯಮಿಗೆ ಜಾಯ್ನ್ ಆಗಿದ್ದೀನಿ.
रुको जरा, सबर करो। बोला धक्का बुक्की नहीं करने का, आराम से लेने का। हाँ।
ಎಕ್ಸ್ಪ್ರೆಸ್. ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೊಸದಾಗಿ ಒಂದು ವಿಡಿಯೋ ಮಾಡೋಣ ಅಂತಿದ್ದೀನಿ. ತುಂಬ ದಿನ ಆಯಿತು ವಿಡಿಯೋ ಮಾಡದೆ. ಒಂದು ಎರಡು ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಆದಮೇಲೆ ಊರಿಗೆ ಹೋಗ್ಬಿಟ್ಟು ವಿಡಿಯೋ ಎಲ್ಲ ಸ್ಟಾಪ್ ಮಾಡಿ ತುಂಬ ದಿನ ಆಯಿತು. ಈಗ ನಾನು ಆಲ್ರೆಡಿ ನಮ್ಮ ಬೇಗೂರಲ್ಲಿದ್ದೀನಿ, ಏರ್ಪೋರ್ಟ್ ಹತ್ರ. ಇದು ನಮ್ಮ PG. Right side ಇರೋದು ನಮ್ಮ PG. ಎರಡು ಒಂದೇ, ಬೇರೆ ಬೇರೆ ಆದರೂ.
Same, same, but different. But still same.
ಈಗ ಹೊರಟಿದ್ದೀನಿ ಕಾರಲ್ಲಿ. ಈಗ ಕಾರ್ ನೋಡುವಾಗ ನೀವು ಅನ್ಕೋಬೋದು, ಮಹೀಂದ್ರ XUV 400 ಇತ್ತು, ಈಗ ಟಾಟಾ ಟಿಯೋಗ್ ಆಗಿದೆ ಏನಂತ. ವಿಷಯ ಏನಂತ ಹೇಳಿದರೆ, uber black ಈಗ ಇಲ್ಲ. ಬ್ಲ್ಯಾಕ್ ಕಂಪನಿ ಇದೆ, ನಾನು ಊಬರ್ ಬ್ಲ್ಯಾಕಲ್ಲಿಲ್ಲ. ಈಗ ನಾನು ಲೀಥಿಯಮ್ಗೆ ಜಾಯ್ನ್ ಆಗಿದ್ದೀನಿ. ಸ್ವಲ್ಪ uber black ಬಗ್ಗೆ ಸ್ವಲ್ಪ ನೆಗೆಟಿವ್ ಆಗಿತ್ತು, ಹಾಗಾಗಿ ಅದನ್ನು ಬಿಟ್ಟೆ. ಆ ಕಂಪನಿ ಬಿಟ್ಟು ಈಗ ಲೀಥಿಯಮಿಗೆ ಬಂದಿದ್ದೀನಿ. ಅದರ ಸ್ವಲ್ಪ ವಿಚಾರಗಳನ್ನು ನಿಮಗೆ ಹೇಳ್ತೀನಿ.
ಹೇಳ್ರಪ್ಪ, ಹೇಳ್ರು.
ಡ್ಯೂಟಿ ಬಂದುಬಿಟ್ಟು, ಡ್ಯೂಟಿ ಸ್ಟಾರ್ಟ್ ಮಾಡಿ 9:30ಗೆ ಆನ್ಲೈನ್ ಹಾಕಿದ್ದೀನಿ, ಇನ್ನೂ ಟರ್ಮಿನಲ್ ಬಿದ್ದಿಲ್ಲ. ಹಂಗಾಗಿ ಮೂವಿಂಗ್ ಇಲ್ಲ ಅನಿಸುತ್ತೆ, ಅದಕ್ಕೆ ಸಿಟಿಗೆ ಹೋಗ್ತಾ ಇದ್ದೀನಿ. ಇವತ್ತು ಬರುವಾಗ ತುಂಬ ಲೇಟ್ ಆಯಿತು. ಕಸಿನ್ ಮನೆಗೆ ಹೋಗಿದ್ದೆ, ಅಲ್ಲಿಂದ ಬಂದು ಇಲ್ಲಿ ಫ್ರೆಶ್ ಆಗಿಬಿಟ್ಟು ಹೊರಟಿದ್ದೀನಿ. ಈಗ ತುಂಬ ಲೇಟ್ ಆಯಿತು. ಹಾಗೆ ಇವತ್ತೊಂದು ಟಾರ್ಗೆಟ್ ಒಂದು 3000 ಆದರೂ ಆಗಬೇಕು ಅಂತ ಟಾರ್ಗೆಟ್ ಇಟ್ಟಿದ್ದೀನಿ. ಟ್ರಿಪ್ ಯಾವುದು ಬೀಳ್ತಾ ಇಲ್ಲ, ಏನು ಟರ್ಮಿನಲು ಬೀಳ್ತಾ ಇಲ್ಲ, ಟ್ರಿಪ್ಪು ಬೀಳ್ತಾ ಇಲ್ಲ. ಈಗ ಸಿಟಿಗೆ ಹೋಗ್ತಾ ಇದ್ದೀನಿ. ಈಗ ಬಂದುಬಿಟ್ಟು ಹತ್ತಿರ ಹತ್ತಿರ ಯಲಹಂಕದ ಹತ್ತಿರ ಇದ್ದೀನಿ. ರೀಚ್ ಆಗೋಕ್ಕಾಯಿತು. ಈಗ uber black ವಿಚಾರಕ್ಕೆ ಬರ್ತೀನಿ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ವಿಷಯ ಏನಂತ ಹೇಳಿದರೆ, ಫಸ್ಟ್ ವೀಡಿಯೋದಲ್ಲಿ ನಾನು ಹಾಕಿದ್ದೆ ಸ್ಯಾಲ್ರಿ ಬೇಸ್ ಅಂತ. ಸ್ಯಾಲ್ರಿ 33,000 ಕೊಡ್ತಾಯಿದ್ರು. ಓಕೆ, ಅದಾದಮೇಲೆ ಸ್ಯಾಲ್ರಿಯಲ್ಲಿ ಡ್ಯೂಟಿ ಮಾಡ್ತಾ ಇಲ್ಲ ಅಂತ ಹೇಳಿ ಟ್ರಿಪ್ ವೈಸ್ ಹಾಕಿದ್ರು. ಟ್ರಿಪ್ಪು ಏನ ಟ್ರಿಪ್ ವೈಸ್ ಸೆಕೆಂಡ್ ವೀಡಿಯೋ ನಾನು ಟ್ರಿಪ್ ವೈಸ್ ಯಾವ ಥರ ಅಂತ ಅದನ್ನು ಹಾಕಿದ್ದೀನಿ. ಆದಮೇಲೆ ಇವರು ಟ್ರಿಪ್ಪು ಒಳ್ಳೆ ಚೆನ್ನಾಗಿ ಮಾಡ್ತಾರೆ, ಒಳ್ಳೆ ಅರ್ನಿಂಗ್ಸ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಮತ್ತು ಟ್ರಿಪ್ ರೇಟನ್ನು ಕಮ್ಮಿ ಮಾಡಿದರು. ಫಾರ್ ಎಕ್ಸಾಂಪಲ್, 5 ಟ್ರಿಪ್ಪಿಗೆ 1500 ಏನೋ ಇತ್ತು, ಆ ಲಿಸ್ಟ್ ಹಾಕ್ತೀನಿ. ಆದಮೇಲೆ ಅವರು 5 ಟ್ರಿಪ್ಪಿಗೆ 1000 ರುಪೀಸ್, 500 ರೂಪಾಯಿ ಕಮ್ಮಿ ಮಾಡಿದರು. ಈ ಥರ ಆಗುವಾಗ ಒಂದಿನ ಪ್ರೊಟೆಸ್ಟ್ ಆಯಿತು. ನಾನು ಊರಲ್ಲಿದ್ದೆ. ಪ್ರೊಟೆಸ್ಟ್ ಆದಮೇಲೆ ಏನು ಮಾಡಿದರು, ರಿಸೈನ್ ಕೊಡೋರೆಲ್ಲ ರಿಸೈನ್ ಕೊಡಿ, ಈ ಮಂತ್ ಲಾಸ್ಟ್ ತನಕ ಡ್ಯೂಟಿ ಮಾಡಿ, ನಿಮ್ಮ ಸ್ಯಾಲ್ರಿ ಇದೇ ಸ್ಯಾಲ್ರಿ ಬರುತ್ತೆ, ಇವಾಗ ಇದ್ದ ರೇಟ್ ಇದ್ದ ಸ್ಯಾಲ್ರಿ ಬರುತ್ತೆ. ಆದಮೇಲೆ ನೀವು ಬಿಟ್ಟು ಹೋಗ್ಬೋದು, ನಿಮ್ಮ ಲೈಸೆನ್ಸ್ ಎಲ್ಲ ಕೊಡ್ತೀವಿ ಅಂತ ಅಂದರು. ಆವಾಗ ಎಲ್ಲರೂ ಏನೋ ರಿಸೈನ್ ಇಟ್ಟರು, ಅರ್ಧಕ್ಕರ್ಧ ಜನ ಹೋಗ್ಬಿಟ್ರು. ಇನ್ನೊಂದು ವಿಷಯ ಏನಂತ ಹೇಳಿದರೆ, ಇವರು ಸ್ಯಾಲ್ರಿಯಲ್ಲೇ ಆಟ ಆಡಿಸೋದು, ಅದು ತೀರಾ ಇಷ್ಟ ಆಗಿಲ್ಲ. ಯಾಕಂತ ಹೇಳಿದರೆ, ಒಂದು ಈಗ ನಾವು ದುಡಿಯೋಕ್ಕೆ ಬರೋದನ್ನೇ ಈಗ ಸ್ಯಾಲ್ರಿ ನಂಬ್ಕೊಂಡು, ಸ್ಯಾಲ್ರಿ ಇವಾಗ ಬರುತ್ತೆ, ಅಲ್ಲಿ ಕಮಿಟ್ಮೆಂಟ್ಸ್ ತುಂಬ ಇರುತ್ತೆ, ಅದನ್ನು ತೀರಿಸ್ಕೊಳ್ಕೇ ಬೇಕಾಗಿ ನಾವು ದುಡಿಯುತ್ತಿರೋದು. ಅದರಲ್ಲೂ 30 ದಿನದ ಸ್ಯಾಲ್ರಿ ಬರೋದು ನೆಕ್ಸ್ಟ್ ಮಂತ್ 10 ತಾರೀಕಿಗೆ. 10 ದಿನ ನಾವು ವೆಯ್ಟ್ ಮಾಡಬೇಕು. ಅಂದರೆ 40 ದಿನಕ್ಕೆ ಏನು ಸ್ಯಾಲ್ರಿ ಬರೋದು ನಮಗೆ. ಅದರಲ್ಲೂ ಈಗ ಇವತ್ತು ಮೊನ್ನೆ ಎಷ್ಟು, ನಿನ್ನೆ 10 ತಾರೀಕೇನೋ ಆಯಿತು. 10 ತಾರೀಕು, ಇವತ್ತು 15 ತಾರೀಕಿಗೆ ಸ್ಯಾಲ್ರಿ ಬರೋದು ಅಂತಿದೆ. ಇವರು ಸ್ಯಾಲ್ರಿಯಲ್ಲೇ ಆಟಾಡಿಸುವಾಗ ನಮ್ಮ ಕಮಿಟ್ಮೆಂಟ್ಸ್ ಎಲ್ಲ ಏನಾಗುತ್ತೆ, ಪೆಂಡಿಂಗಲ್ಲಿ ಇರುತ್ತೆ. ನಾವು ಯಾರ ಹತ್ರ ಆದರೂ ಬಂದು ದುಡ್ಡಿಸ್ಕೊಂಡು ಕೊಡೋರಿಗೆ ಕೊಟ್ಟು ಇಷ್ಟು ಡೇಟಲ್ಲಿ ಸ್ಯಾಲ್ರಿ ಬರುತ್ತೆ, ಆದರೆ ಆವಾಗ ಕೊಡ್ತೀನಿ ಅಂತ ಹೇಳಿ ನಾವು ಇಟ್ಟಿರುವ ಟ್ರಸ್ಟು ಅದು ಅವರಲ್ಲಿ ಮುರಿಯುತ್ತೆ. ನಾವೀಗ 10 ತಾರೀಕಿಗೆ ಕೊಡ್ತೀನಿ ಅಂತ ಅಂದಮೇಲೆ 10 ತಾರೀಕಿಗೆ ಕೊಡಬೇಕು. ನೆಕ್ಸ್ಟ್ ಟೈಮ್ ನಮಗೆ ಇಸ್ಕೊಳ್ಳುವಾಗ ಕೊಡಲ್ಲ ಯಾರು. ಆ ಥರ ಇರುವಾಗ ಇವರು ಡಿಲೇ ಮಾಡಿಕೊಂಡೇ ಇದ್ದರೆ ನಮ್ಮ ಸ್ಯಾಲ್ರಿ ಯಾವಾಗ ಬರುತ್ತೆ, ನಮ್ಗೆ ಯಾವಾಗ ಅವನಿಗೆ ಕೊಡಬೇಕು, ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ಬ್ಲ್ಯಾಕ್ ಬೇಡ ಅಂತಲೇ ಬಿಟ್ಬಿಟ್ಟಿದ್ದೀನಿ. ಅದರಲ್ಲೂ ಬೇರೆ ಬೇರೆ ಕಂಪನಿ ಇದೆ, WTI ಇದೆ, PMV ಇದೆ, ಅದೆಲ್ಲ ಮಾಡ್ಬೋದು ಅನಿಸುತ್ತೆ. ಅವರದ್ದೇನು ವೀಕ್ಲಿ ಫುಲ್ ಕ್ಲಿಯರ್ ಅಂತ ಹೇಳ್ತಾ ಇದ್ದಾರೆ. ವಿಚಾರಣೆ ಮಾಡಿದಾಗ ಅವ್ರು ಹೇಳಿದ್ರು ವೀಕ್ಲಿ ಕ್ಲಿಯರ್ ಮಾಡ್ತಾರೆ ಅಂತೇಳಿ. ನಮ್ಮ ಬ್ಲ್ಯಾಕ್ ಅವ್ರು ಮಾತ್ರ ಈ ಥರ ಮಾಡ್ತಾರೆ, ಈ ರೆಫೆಕ್ಸ್ ಅವರು. ಈ ಬ್ಯಾಂಗ್ಳೂರಲ್ಲಿ ನಮ್ಮ ಥರ ಕೈಯಲ್ಲಿ ಮೊಬೈಲ್ ಕ್ಯಾಮರಾ ಇಟ್ಕೊಂಡು ವೀಡಿಯೋ ಮಾಡೋದು ತುಂಬ ಕಷ್ಟ. ಯಾಕಂತ ಹೇಳಿದರೆ ಡ್ರೈವಿಂಗ್ ಮಾಡುವಾಗ ಕ್ಯಾಮರಾ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದರೆ ಆ ಕಡೆಯಿಂದ ಯಾವ ಗಾಡಿ ಬಂದು ಇಡ್ತಾನೋ ಗೊತ್ತಿಲ್ಲ, ಆ ಥರ ಆಗುತ್ತೆ. ಈ ಕ್ಯಾಮರಾ ಇಡೋಕ್ಕೆ ಒಂದು ಸ್ಟ್ಯಾಂಡ್ ಇಲ್ಲ, ಸ್ಟ್ಯಾಂಡ್ ತೆಗಿಬೇಕು ಅಂತಿದ್ದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಈಗ ಬ್ಯಾಂಗ್ಳೂರಲ್ಲಿ MG road ಹತ್ರ ಹೋಗಿ ಅಲ್ಲಿ ಚರ್ಚ್ ಸ್ಟ್ರೀಟ್ ಹತ್ರ ಏನೋ ಇರ್ಬೋದೋ ಏನೋ ಅಂತ ಗೊತ್ತಿಲ್ಲ, ಅಲ್ಲಿ ನೋಡಬೇಕು. ಮತ್ತು ಇಲ್ಲಿ ಯಾವ ಥರ ಓಡಿಸ್ತಾರೆ ಅಂದರೆ, ಆ ಕಡೆ ಈ ಕಡೆ ಮಿರರ್ ನೋಡಿಲ್ಲ ಅಂದರೆ ನಿನ್ನ ಕತೆ ಮುಗೀತು. ರೆಫೆಕ್ಸ್ ಬಿಟ್ಟು ಅದಕ್ಕೆ ನಾನೀಗ ಬಂದುಬಿಟ್ಟು ಲೀಥಿಯಮಿಗೆ ಜಾಯ್ನ್ ಆಗಿದ್ದೀನಿ. ಇದು ಎಕ್ಸ್ಪ್ರೆಸ್ ಕಾರು, ಟಾಟಾದ್ದು ಎಕ್ಸ್ಪ್ರೆಸ್. ಇದು ಯಾವ ವೇರಿಯಂಟ್ ಅಂತ ಗೊತ್ತಿಲ್ಲ. ಇದರ ಇಂಟೀರಿಯರು ಕ್ಲೀನಾಗಿದೆ, ಸಿಸ್ಟಮ್ ಕೊಟ್ಟಿದ್ದಾರೆ ಅರ್ಮಾನಿದ್ದು.
That's full of surprises. Come on over and unwrap it.
Voice quality super ಆಗಿದೆ. ಮತ್ತು ಇಲ್ಲಿ ಪವರ್ ವಿಂಡೋ, ಇದರಲ್ಲಿ reverse, neutral, drive mode, sports 4 option ಇದೆ. ಇದರ ಬ್ಯಾಟ್ರಿ ಬಂದುಬಿಟ್ಟು 25.5 ಕಿಲೋ ವ್ಯಾಟು. ಇದರ ಟಾಪ್ ಸ್ಪೀಡು 120 ಮಾತ್ರ. ನಮ್ಮ ಗಾಡಿ ಓಡೋದು 80, 83 ಅಷ್ಟೇ. ಏನೋ ಲಾಕ್ ಮಾಡಿ ಇಟ್ಟಿದ್ದಾರೆ ಏನೋ ಅನಿಸುತ್ತೆ. ಮತ್ತು ಇದರ ಚಾರ್ಜ್ ಬಂದುಬಿಟ್ಟು 213 ಕಂಪನಿ ಹೇಳುತ್ತೆ, ಆದರೆ ಕೊಡೋದು 213 ರೇಂಜ್ ತೋರಿಸಿದ್ರು, ಕೊಡೋದು 130 ಅಷ್ಟೇ ಕೊಡೋದು.
ಇವತ್ತಿನ ದಿನ ವಿಡಿಯೋ ಮಾಡಿದ್ದೇ ಬಂತು ಬಿಟ್ಟರೆ ಟ್ರಿಪ್ ಯಾವುದು ಬರ್ತಾ ಇಲ್ಲ. ಇಲ್ಲಿ ನಿಂತರೆ ಇವತ್ತು ಊಟಕ್ಕಿಲ್ಲದಂಗೆ ಆಗುತ್ತಾ ಅಂತ ಅನಿಸುತ್ತೆ. ಇಲ್ಲಿಂದ ಹೊರಡ್ತಾ ಇದ್ದೀನಿ. ನೆಕ್ಸ್ಟು ಹೆಬ್ಬಾಳ್ ಸೈಡ್ ಹೋಗ್ತೀನಿ, ಅಲ್ಲಿ ಟ್ರಿಪ್ ಸಿಗುತ್ತೆ. ಅಲ್ಲೇ ಹೋಗ್ಬಿಟ್ಟು ನೋಡಬೇಕಷ್ಟೆ. ಇಲ್ಲಿ ನಿಂತರೆ ವರ್ಕೌಟ್ ಆಗಲ್ಲ. ಇವಾಗ ನಾನು ಫ್ರೇಸರ್ ಟೌನಿಗೆ ಬಂದಿದ್ದೀನಿ. ಯಾಕೆ ಯಲಹಂಕದಿಂದ ಫ್ರೇಸರ್ ಟೌನ್ ಬಂದಿದ್ದೀನಿ ಅಂದರೆ ಟ್ರಿಪ್ ಅಲ್ಲ ವಿಷಯ ಇದು. ಕೇಬಲ್ ತಗೊಂಡಾಯಿತು. ನಾಯಿ ಬೇರೆ ಯಪ್ಪ. ಅಲ್ಲಿಂದ ಬರ್ತಾ ಇದ್ದೀನಿ. ಕೇಬಲ್ ತಗೊಂಡೆ, 500 ರುಪೀಸ್ ಆಯಿತು. ಈಗ ಇಲ್ಲಿಂದ ಹೊರಟು ಅಲ್ಲಿ ಹಬ್ಬಿಗೆ ಹೋಗಿ ಅಲ್ಲಿಂದ ಚಾರ್ಜ್ ಇಟ್ಟು ನಂತರ ಟ್ರಿಪ್ ಮಾಡಬೇಕು.
ಈ ಹಬ್ಬಲ್ಲಿದ್ದೀನಿ ಈಗ, ಚಾರ್ಜ್ ಇಟ್ಟಿದ್ದೀನಿ ಈಗ ಆಲ್ರೆಡಿ ಚಾರ್ಜ್ ಆಗ್ತಾ ಉಂಟು.
ಇದರಲ್ಲಿ ಚಾರ್ಜೇ ಆಗಲ್ಲ. ಇದರಲ್ಲಿ ನಮ್ಮ ಮೊಬೈಲಿದ್ದು ಚಾರ್ಜ್ ಇದು ತಗೊಳ್ಳುತ್ತೆ. ಇದರಲ್ಲಿ 52, ಮೊಬೈಲಲ್ಲಿ 52% ಇದ್ದರೆ 51, 50 ಈ ಥರ ಕೆಳಗೆ ಕೆಳಗೆ ಹೋಗುತ್ತೆ. ಇದು ಬೇಡ, ಇದು ತೆಗೆದು ಬಿಸಾಡಿ. ಇನ್ನು ಇದನ್ನು ಹಾಕಿ ನೋಡುವ ಯಾವ ಥರ ಆಗುತ್ತೆ ಅಂತ. ಕನೆಕ್ಟ್ ಆಯಿತು. ಇನ್ನು ಚಾರ್ಜ್ ಆಗುತ್ತಾ ನೋಡಬೇಕು. ಚಾರ್ಜ್ ಆಗ್ತಾ ಬಂತು. ಇನ್ನು 4% ಆದರೆ ಚಾರ್ಜು ಕಂಪ್ಲೀಟು. ಒಳ್ಳೆ ಬಿಸಿಲಿದೆ. ಬಿಸಿಲು ಅಂದರೆ ಆ ತಾಪ ತಡೆಯೋಕ್ಕಾಗಲ್ಲ, ಅಷ್ಟೊಂದು ಟೆಂಪ್ರೇಚರ್ ಹೈ ಇದೆ. AC ಬೇರೆ ಕೂಲ್ ಆಗ್ತಿಲ್ಲ. ಚಾರ್ಜರ್ ತಗೊಂಡೆ, ಚೆನ್ನಾಗಿದೆ, ಸ್ಪೀಡ್ ಚಾರ್ಜ್ ಆಗುತ್ತೆ. ಈಗ ನೆಕ್ಸ್ಟು ಈಗ ಫುಲ್ ಆದಮೇಲೆ ಟ್ರಿಪ್ ತೆಗಿಬೇಕು. ಈಗ ಆಲ್ರೆಡಿ ಡ್ಯೂಟಿ 3000 ಟಾರ್ಗೆಟ್ ಇಟ್ಟಿದ್ದೆ, ಬರುವಾಗ ಲೇಟ್ ಆಯಿತು, 3.5 ಗಂಟೆ ಆಗಿದೆ ಬರುವಾಗ. ಈಗ ಇಂದಿರಾನಗರಲ್ಲಿದ್ದೀನಿ. ಇಲ್ಲಿಗೆ ಕ್ಲೋಸ್ ಮಾಡೋಣ ವೀಡಿಯೋ. 3000ಕ್ಕೆ ಇನ್ನೊಂದು ಟ್ರಿಪ್ ಹೊಡೆತಾ ಇದ್ದೀನಿ. ಇನ್ನೊಂದು ಟ್ರಿಪ್ ಹೋಗಿ ಹೊಡೆದು ಅದನ್ನು 3000 ಮಾಡಿ ಚಾರ್ಜಿಗೆ ಹಾಕಬೇಕು. ನೆಕ್ಸ್ಟ್ ಇಲ್ಲೊಂದು ಕಾಫಿ ಕುಡಿದು return go to hub. Coffee ಕುಡಿದು ಬಂದು ಹಬ್ಬಿಗೆ ಹೊಡ್ತಾ ಇದ್ದೀನಿ. ಇನ್ನು ಇವತ್ತಿಗೆ ವಿಡಿಯೋ ಕ್ಲೋಸ್ ಮಾಡೋಣ. ನಾಳೆ ಬಾಯ್.